ನಮಸ್ತೆ ಸ್ನೇಹಿತರೆ. ಮಂಚಾಲೆಯಲ್ಲಿದ್ದಾಗ ಗುರು ರಾಘವೇಂದ್ರರು ಹತ್ತಿರದ ಗಣತಾಳಂ ಎಂಬ ಸ್ಥಳಕ್ಕೆ ಭೇಟಿ ನೀಡಿ ಧ್ಯಾನಕ್ಕಾಗಿ ಒಂದು ನಿರ್ದಿಷ್ಟ ಗುಹೆಯಲ್ಲಿ ತಂಗುತ್ತಿದ್ದರು. ಒಂದು ಒಳ್ಳೆಯ ದಿನದಂದು ಧ್ಯಾನದಲ್ಲಿರುವಾಗ ಗುರು ರಾಘವೇಂದ್ರರು ಈ ಗುಹೆಯಲ್ಲಿ ಐದು ಮುಖಗಳನ್ನು ಹೊಂದಿರುವ ಶ್ರೀ ಆಂಜನೇಯನ ದರ್ಶನ ಪಡೆದರು. ಇಂದಿಗೂ ಭಕ್ತರು ಗುರು ರಾಘವೇಂದ್ರರು ಶ್ರೀ ಆಂಜನೇಯನ ದರ್ಶನ ಪಡೆದ ಈ ಸ್ಥಳಕ್ಕೆ ಭೇಟಿ ನೀಡಲು ಬಯಸುತ್ತಾರೆ. ಇಂದು ಈ ಸ್ಥಳವನ್ನು ಪಂಚಮುಖಿ ಎಂದು ಕರೆಯಲಾಗುತ್ತದೆ. ತತ್ವಶಾಸ್ತ್ರವನ್ನು ಪಾಲಿಸುವ ಸಂತರು ಈ ಮಾರಕ ಸುಳಿಯಿಂದ ಮುಕ್ತರಾಗಲು ಮತ್ತು ಜೀವಮುಕ್ತಿಯನ್ನು ಪಡೆಯಲು ತಮ್ಮ ಆಯ್ಕೆಯ ಭಯಂಕರ ಸ್ಥಳವನ್ನು ಆರಿಸಿಕೊಂಡರು. ಭಯಂಕರ ಸ್ಥಳದಲ್ಲಿ ಬೃಂದಾ ಗಿಡವನ್ನು ಅಂದರೆ ತುಳಸಿ ಗಿಡವನ್ನು ನೆಡಲಾಗುತ್ತದೆ ಮತ್ತು ಆ ಸ್ಥಳವನ್ನು ದೇವತೆಗಳ ಆಶೀರ್ವಾದಕ್ಕಾಗಿ ಪೂಜಿಸಲಾಗುತ್ತದೆ. ಗುರು ರಾಘವೇಂದ್ರರು ತುಂಗಭದ್ರಾ ನದಿಯ ದಡದಲ್ಲಿರುವ ಒಂದು ದೊಡ್ಡ ಕಪ್ಪು ಬಂಡೆಯನ್ನು mantralaya ಕ್ಕೆ ತರಲು ಆರಿಸಿಕೊಂಡರು. ಅವರು ಪ್ರತಿದಿನ ಪೂಜಿಸುವ ಮೂಲರಾಮನ ಮೂಲಕ ದರ್ಶನ ಪಡೆದರು. ಆ ಬಂಡೆಯನ್ನು ಶ್ರೀ ಸೀತೆಯನ್ನು ಹುಡುಕುವಾಗ ಶ್ರೀರಾಮನು ಪವಿತ್ರಗೊಳಿಸಿದ್ದಾನೆ. ಭಯಂಕರ ಬಂಡೆಯನ್ನು ಬೃಂದಾವನ ಮಾಡಲು ಮತ್ತು ಬಂಡೆಯ ಒಂದು ಭಾಗವನ್ನು ಭಗವಾನ್ ಆಂಜನೇಯನಿಗೆ ವಿಗ್ರಹವನ್ನು ಕೆತ್ತಲು ಬಳಸಲಾಗಿತ್ತು. ಈಗ ವಿಗ್ರಹವನ್ನು ಮೂಲ ಬೃಂದಾವನದ ಎದುರು ಪ್ರತಿಷ್ಠಾಪಿಸಲಾಗಿದೆ. mantralaya ಬೃಂದಾವನವನ್ನು ಪ್ರವೇಶಿಸುವ ಮೊದಲು ಗುರು ರಾಘವೇಂದ್ರರು mantralaya ಪ್ರಧಾನ ದೇವತೆಯಾದ ಮಂಚಾಲಮ್ಮನ ಅನುಮತಿ ಪಡೆಯಲು ನಿರ್ಧರಿಸಿದರು. ಅದರಂತೆ ಅವರು ಅವರ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥಿಸಿದರು. ಅವರ ಇಚ್ಛೆಯಂತೆ ಭಕ್ತರು ಮೊದಲು ಅವರ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರವೇ ಅವರ ಮೇಲೆ ಆಶೀರ್ವಾದ ಮಾಡುವುದಾಗಿ ಅವರು ಭರವಸೆ ನೀಡಿದರು. ರಾಯರು ಬೃಂದಾವನವನ್ನು ಪ್ರವೇಶಿಸಿದ ರೀತಿ. ಆಯ್ಕೆ ಮಾಡಿದ ದಿನದಂದು ಅಂದರೆ ವಿರೋಧಿಕೃತ ಸಂವತ್ಸರ ಶ್ರಾವಣ ಕೃಷ್ಣ ಪಕ್ಷ ದ್ವಿತೀಯ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದರಂದು ಒಬ್ಬ ವ್ಯಕ್ತಿಯು ಬೃಂದಾವನಕ್ಕೆ ಜೀವಂತವಾಗಿ ಪ್ರವೇಶಿಸುವ ಈ ಅಪರೂಪದ ಘಟನೆಯನ್ನು ನೋಡಲು ಸಾವಿರಾರು ಜನರು ಮಂಚಾಲೆಯಲ್ಲಿ ಜಮಾಯಿಸಿದ್ದರು. ಗುರುಗಳು ಮೊದಲು ಮೂಲರಾಮನಿಗೆ ತಮ್ಮ ದೈನಂದಿನ ಪೂಜೆಯನ್ನು ಮಾಡಿ ನಂತರ ತಮ್ಮ ಶಿಷ್ಯರನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಗುರುಗಳು ತಮ್ಮ ವೀಣೆಯನ್ನು ತೆಗೆದುಕೊಂಡು ಭೈರವಿ ರಾಗದಲ್ಲಿ ಇಂದು ಎನಗೆ ಗೋವಿಂದ ಎಂಬ ಪ್ರಸಿದ್ಧ ಹಾಡನ್ನು ಹಾಡಲು ಪ್ರಾರಂಭಿಸಿದರು. ವ್ಯಾಸರಾಜನ ಹಿಂದಿನ ಅವತಾರದಂತೆ ಈ ಅವತಾರದಲ್ಲಿಯೂ ಸಹ ಬೃಂದಾವನದ ನೀಲಿ ಪ್ರಿಯತಮೆಯು ರೂಪದಲ್ಲಿ ಬೃಂದಾವನವನ್ನು ಪ್ರವೇಶಿಸಲಿರುವ ತನ್ನ ಪ್ರಿಯತಮೆಯ ಮಧುರ ಸಂಗೀತಕ್ಕೆ ನೃತ್ಯ ಮಾಡಿತು. ಸ್ವಲ್ಪ ಸಮಯದವರೆಗೆ ಅವರು ಧ್ಯಾನದಲ್ಲಿದ್ದರು. ಅಪರೂಪದ ತೇಜಸ್ಸಿನಂತೆ ಹೊಳೆಯುತ್ತಿದ್ದರು. ಅವರ ಕೈಗಳು ಜಪಮಾಲೆಯನ್ನು ಚಲಿಸುವುದನ್ನು ನಿಲ್ಲಿಸಿದವು. ಅದು ಸಂಕೇತವಾಗಿತ್ತು ಮತ್ತು ಅವರ ಶಿಷ್ಯರು ಅವರ ತಲೆಯವರೆಗೆ ಚಪ್ಪಡಿಗಳನ್ನು ಜೋಡಿಸಲು ಪ್ರಾರಂಭಿಸಿದರು. ಗುರುಗಳು ಹಿಂದಿನ ಸೂಚನೆಗಳ ಪ್ರಕಾರ ಅವರು ಸಾವಿರದ ಇನ್ನೂರು ಸಾಲಿಗ್ರಾಮಗಳನ್ನು ಹೊಂದಿರುವ ತಾಮ್ರದ ಪೆಟ್ಟಿಗೆಯನ್ನು ಇರಿಸಿದರು. ನಂತರ ಅವರು ಅದರ ಮೇಲೆ ಹೊದಿಕೆಯ ಚಪ್ಪಡಿಯನ್ನು ಇರಿಸಿ ಅದನ್ನು ಮಣ್ಣಿನಿಂದ ತುಂಬಿಸಿದರು. ಹೀಗೆ ಗುರುಗಳು ಶಾಶ್ವತ ಆಶೀರ್ವಾದವನ್ನು ಪ್ರವೇಶಿಸಲು ತಮ್ಮ ಮಾರಣಾಂತಿಕ ಸುರುಳಿಯನ್ನು ಬಿಟ್ಟರು. ಗುರುಗಳು ಬೃಂದಾವನವನ್ನು ಪ್ರವೇಶಿಸಿದ ಸ್ವಲ್ಪ ಸಮಯದ ನಂತರ ನಡೆದ ಒಂದು ಘಟನೆ ಅವರ ಉಪಸ್ಥಿತಿಗೆ ಪುರಾವೆಯಾಗಿದೆ. ಅನೇಕ ಕವಿತೆಗಳನ್ನು ರಚಿಸಿದ ಪ್ರೀತಿಯ ಶಿಷ್ಯ ಶ್ರೀ ಅಪ್ಪಣ್ಣಾಚಾರ್ಯರು ತುಂಗಭದ್ರಾ ನದಿಯ ಇನ್ನೊಂದು ದಡದಲ್ಲಿ ಅಪಘಾತಕ್ಕೀಡಾಗಿ ಸಮಾರಂಭಕ್ಕೆ ಹಾಜರಾಗಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಗುರುಗಳನ್ನು ಸುತ್ತಿಸುತ್ತಾ ಆಡುತ್ತಾ ಓಡಿ ಬಂದರು. ಆದರೆ ಕೊನೆಯ ಹೊದಿಕೆಯ ಚಪ್ಪಡಿ ಸ್ಥಳದಲ್ಲಿದೆ ಎಂದು ನೋಡಿದರು. ಅವರು ಪಠಿಸುತ್ತಿದ್ದ ಕವಿತೆಯನ್ನು ಅದನ್ನು ನೋಡಿದ ನಂತರ ಅವರಿಂದ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಆದರೆ ಬೃಂದಾವನದ ಒಳಗಿನಿಂದ ಒಂದು ಚಿನ್ನದ ಧ್ವನಿ, ಸಾಕ್ಷಿ ಹಯಸ್ಯೋತ್ರಹಿ, ಅಂದರೆ ಭಗವಾನ್ ಹಯಗ್ರೀವ ಅಪ್ಪಣ್ಣಾಚಾರ್ಯರು ತಮ್ಮ ಸ್ತೋತ್ರದಲ್ಲಿ ನೀಡಿದ ಹೇಳಿಕೆಗಳಿಗೆ ಸಾಕ್ಷಿಯಾಗಿದ್ದಾನೆ ಮತ್ತು ಅವರು ಅವೆಲ್ಲವನ್ನೂ ನಿಜವಾಗಿಸುತ್ತಾರೆ ಎಂದು ಹೇಳಿತು. ಇಂದಿಗೂ ಈ ಸ್ತೋತ್ರವನ್ನು ಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಪಠಿಸುವ ಯಾರಿಗಾದರೂ ಗುರು ರಾಘವೇಂದ್ರನ ಎಲ್ಲ ಅನುಗ್ರಹ ಸಿಗುತ್ತದೆ.
ಓಂ ನಮೋ ಗುರು ರಾಘವೇಂದ್ರಾಯ ನಮಃ. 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 ಓಂ ನಮೋ ಗುರು ರಾಘವೇಂದ್ರಾಯ ನಮಃ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.